ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನರ್ಸಿಂಗ್ ಗುರುಗಳೇ ಹಾಗೂ ಇವತ್ತು ಪದೋನ್ನತಿ ಪಡೆದಂತಹ ನರ್ಸ್ ಸೀನಿಯರ್ ನರ್ಸ್ ನರ್ಸಸ್ಗಳೇ, ನರ್ಸಿಂಗ್ ಅಧೀಕ್ಷಕರೇ, ನರ್ಸಿಂಗ್ ಅಧಿಕಾರಿಗಳೇ, ನಿಮಗೆಲ್ಲರಿಗೂ ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾರ್ ಸೌದಾಗರ್. ಇವತ್ತಿನ ವಿಚಾರ ಎಲ್ಲ ಒಂದು ಸಂ ಸಂಭ್ರಮದ ವಿಚಾರ, ಅಭಿನಂದನೆ ಹೇಳುವಂಥ ವಿಚಾರವಾಗಿದೆ ಸ್ನೇಹಿತರೆ. ಏನು ಅಂತಂದರೆ, ಬಹುದಿನಗಳ ಬೇಡಿಕೆ ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಂದು ಸಲ ಬರುತ್ತಿತ್ತು, ಕೆಲವೊಂದು ಸಲ ಕೆಲವು ಅಡಚಣೆಗಳಿಂದ ವೆಯ್ಟಿಂಗಲ್ಲಿದ್ದಂತಹ ಎಲ್ರಿಗೂ ಪದೋನ್ನತಿ ಸಿಕ್ಕಿ ಅವರೆಲ್ಲರಿಗೂ ಒಂದು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಇವರು ಅಧಿಕೃತ ಜ್ಞಾಪನ ಪತ್ರವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಇದರಲ್ಲಿ ಏನಿದೆ ಅಂತ ಹೇಳಿಬಿಟ್ಟು. ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು, ವಿಷಯ: ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶುಶ್ರೂಷ ಅಧೀಕ್ಷಕರ ದರ್ಜೆ ಎರಡು ಹುದ್ದೆಯಿಂದ ಶುಶ್ರೂಷ ಅಧೀಕ್ಷಕರ ದರ್ಜೆ ಒಂದರ ಗ್ರೂಪ್ ಬಿ ಹುದ್ದೆಗೆ ಸ್ಥಾನಮಾನ ಪದೋನ್ನತಿ ನೀಡುವ ಬಗ್ಗೆ ಉಲ್ಲೇಖಗಳು ಹೇಳಿದ್ದಾರೆ ಸ್ನೇಹಿತರೆ. ಮಾನ್ಯ ನಿರ್ದೇಶನಾಲಯದ ಅಂತಿಮ ಜ್ಯೇಷ್ಠತಾ ಪಟ್ಟಿ ಸಂಖ್ಯೆ ಆಮೇಲೆ ಐದು ಎಂಟು ಎರಡು ಸಾವಿರ ಇಪ್ಪತ್ತ್ಮೂರು. ತದನಂತರ ನಿರ್ದೇಶನಾಲಯದ ಸಮಸಂಖ್ಯೆ ಸುತ್ತೋಲೆ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಆಮೇಲೆ ಮಾನ್ಯ ಇಲಾಖಾ ಪದೋನ್ನತಿ ಸಮಿತಿ ಸಭೆಯ ನಡವಳಿ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರಿ ರಾಜ್ಯ ನಾಗರಿಕ ಸೇವೆಗಳು ವೈದ್ಯರುಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಹನ್ನೊಂದು ತಿದ್ದುಪಡಿ ಆದೇಶ ಎರಡು ಸಾವಿರ ಹದಿಮೂರರ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸು ಶುಶ್ರೂಷ ಅಧೀಕ್ಷಕರ ದರ್ಜೆ ಎರಡು ಹುದ್ದೆಯಿಂದ ಶುಶ್ರೂಷಾ ಅಧೀಕ್ಷಕರ ದರ್ಜೆ ಒಂದರ ಗ್ರೂಪ್ ಬಿ ಹುದ್ದೆಗೆ ಸ್ಥಾನಮಾನ ಪದೋನ್ನತಿ ನೀಡುವ ಬಗ್ಗೆ ಉಲ್ಲೇಖ ಒಂದರಲ್ಲಿ ಅಧಿಕೃತ ಜ್ಞಾಪನ ಪತ್ರದಲ್ಲಿ ಪ್ರಕಟಿಸಿರುವ ಜ್ಯೇಷ್ಠತಾ ಪಟ್ಟಿಯನ್ನು ಆಧರಿಸಿ ಉಲ್ಲೇಖ ನಾಲ್ಕರ ಕಾಯ್ದೆ ಅನ್ವಯ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆದ ಸಮಾಲೋಚನೆಯಲ್ಲಿ, ಅಂದರೆ ಕೌನ್ಸಿಲಿಂಗಲ್ಲಿ ಭಾಗವಹಿಸಿ ಸ್ಥಳ ಆಯ್ಕೆ ಮಾಡಿಕೊಂಡಂತೆ ವೃಂದ ಬಿ ಪರಿ ಪರಿಷ್ಕ ಪರಿಷ್ಕೃತ ವೇತನ ಶ್ರೇಣಿ ಎಪ್ಪತ್ತೆರಡು ಸಾವಿರದ ಐದು ನೂರ ಐವತ್ತು, ಹದಿನಾರು ನೂರ ಐವತ್ತು, ಎಪ್ಪತ್ನಾಲ್ಕು ಸಾವಿರದ ಎರಡು ನೂರು, ಆಮೇಲೆ ಹತ್ತೊಂಬತ್ತು ನೂರು, ಎಂಬತ್ತೈದು ಸಾವಿರ ಆರುನೂರು, ಆಮೇಲೆ ಎರಡು ಸಾವಿರ ಮೂರುನೂರು, ಆಮೇಲೆ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು, ಇಪ್ಪತ್ತೆರಡು ಇಪ್ಪತ್ತೇಳು ನೂರು, ಹನ್ನೊಂದು ಸಾವಿರ ಒಂದು ಲಕ್ಷ ಹದಿನೈದು ಸಾವಿರ ಆರುನೂರು, ಆಮೇಲೆ ಮೂವತ್ತೊಂದು ನೂರು, ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರರಲ್ಲಿ ಶುಶ್ರೂಷ ಅಧೀಕ್ಷಕರ ದರ್ಜೆ ಒಂದರ ಗ್ರೂಪ್ ಬಿ ಹುದ್ದೆಗೆ ಕರ್ನಾಟಕ ನಾಗರಿಕ ಸೇವಾ ನಿಯಮ ನಲವತ್ತೆರಡು ಬಿ ರನ್ವಯ ಈ ಕೆಳಕಂಡ ಷರತ್ತುಗೊಳಪಟ್ಟು ಸ್ಥಾನಪನ್ನವನ್ನು ಪದ ಪದೋನ್ನತಿಯನ್ನು ನೀಡಲಾಗಿದೆ. ಸ್ನೇಹಿತರೆ, ಪದೋನ್ನತಿ ಬಗ್ಗೆ ಸಕ್ಷಮ ಪ್ರಾಧಿಕಾರ ಯಾವುದೇ ಆಕ್ಷೇಪಣೆ ಬಂದಲ್ಲಿ ಪದೋನ್ನತಿಯನ್ನು ರದ್ದುಪಡಿಸುವ ಅಧಿಕಾರ ನಿರ್ದೇಶಕರಿಗೆ ಇರುತ್ತದೆ. ಆಮೇಲೆ ಕೆಲವೊಂದು ಮಾನದಂಡಗಳನ್ನು ಪ್ರಕಾರ ಅವರು ಈ ಒಂದು ಪದೋನ್ನತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆಮೇಲೆ ಯಾರ್ಯಾರು ಈ ಒಂದು ಪದೋನ್ನತಿ ಪಡೆದಿದ್ದಾರೆ ಅನ್ನೋದರ ಬಗ್ಗೆ ಒಂದು ಲಿಸ್ಟ್ ಇದೆ ಸ್ನೇಹಿತರೆ. ಸೊ ಈ ಒಂದು ಲಿಸ್ಟ್ ನೋಡೋಣ. ನೌಕರರ ಹೆಸರು, ಸರ್ಕಾರ ಸ ಕಾರ್ಯನಿರತ ಸ್ಥಳ, ಜ್ಯೇಷ್ಠತಾ ಸಂಖ್ಯೆ, ಕ್ರಮ ಸಂಖ್ಯೆ. ಕಲ್ಯಾಣ ಕರ್ನಾಟಕ ಕೆ ಸರಸ್ವತಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಸಾರ್ವಜನಿಕ ಆಸ್ಪತ್ರೆ, ಹೊಸಪೇಟೆ, ವಿಜಯನಗರ ಜಿಲ್ಲೆ. ಪದೋನ್ನತಿ ಹುದ್ದೆ ಹಾಗೂ ನೇಮಿಸಿರುವ ಸ್ಥಳ ಎಲ್ಲಿ ಅಂದರೆ ಕೊಪ್ಪಳ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಕೊಪ್ಪಳ ಜಿಲ್ಲೆ. ಆಮೇಲೆ ಎರಡನೇದು ಸುಲೋಚನಾ ಎನ್, ಶುಶ್ರೂಷ ಅಧೀಕ್ಷಕರು ದರ್ಜೆ ಎರಡು, ರಿಮ್ಸ್ ಬೋಧಕ ಆಸ್ಪತ್ರೆ, ರಾಯಚೂರು ಜಿಲ್ಲೆ. ಪದೋನ್ನತಿ ಹುದ್ದೆ ಹಾಗೂ ನೇಮಿಸಿರುವ ಸ್ಥಳ ಉಪವಿಭಾಗೀಯ ಆಸ್ಪತ್ರೆ, ಗಂಗಾವತಿ, ಕೊಪ್ಪಳ ಜಿಲ್ಲೆ. ಆಮೇಲೆ ಉಳಿಕೆ ಮೂಲ ವೃಂದದ ಜ್ಯೇಷ್ಠತಾ ಸಂಖ್ಯೆ ಎಂಟು, ನೌಕರ ಹೆಸರು, ಕಾರ್ಯನಿರತ ಸ್ಥಳ. ಕಲ್ಯಾಣ ಕರ್ನಾಟಕ ಹೊರತುಪಡಿಸಿದ ಸಿ ತಾರಾ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕೆ ಸಿ ಜನರಲ್ ಆಸ್ಪತ್ರೆ, ಬೆಂಗಳೂರು. ಪದೋನ್ನತಿ ಹುದ್ದೆ ಹಾಗೂ ನೇಮಿಸಿರುವ ಸ್ಥಳ ಸಾರ್ವಜನಿಕ ಆಸ್ಪತ್ರೆ, ಜಯನಗರ, ಬೆಂಗಳೂರು ನಗರ ಜಿಲ್ಲೆ. ಆಮೇಲೆ ಸಿ ಭವಾನಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕೆ ಸಿ ಜನರಲ್ ಆಸ್ಪತ್ರೆ, ಬೆಂಗಳೂರು. ಪದೋನ್ನತಿ ಹುದ್ದೆ ಹಾಗೂ ನೇಮಿಸಿರುವ ಸ್ಥಳ ಕುಷ್ಠರೋಗ ಆಸ್ಪತ್ರೆ, ಮಾಗಡಿ ರಸ್ತೆ, ಬೆಂಗಳೂರು ನಗರ ಜಿಲ್ಲೆ. ಆಮೇಲೆ ಶ್ರೀ ವಿಜಯಕುಮಾರ್ ಆರ್ ಮಾಳಗಿ, ಸಾರ್ವಜನಿಕ ಆಸ್ಪತ್ರೆ, ಜಯನಗರ, ಬೆಂಗಳೂರು. ಇವರಿಗೆ ಪದೋನ್ನತಿ ನೀಡಿರುವ ಸ್ಥಳ ಜಿಲ್ಲಾ ಆಸ್ಪತ್ರೆ, ಧಾರವಾಡ ಜಿಲ್ಲೆ. ವೀಣಾ ವಿ ಎಂ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಬೋಧಕ ಆಸ್ಪತ್ರೆ, ಮಡಿಕೇರಿ, ಕೊಡಗು ಜಿಲ್ಲೆ. ಆಮೇಲೆ ಇವರಿಗೆ ಪದೋನ್ನತಿ ನೀಡಿದಂತಹ ಸ್ಥಳ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಬೋಧಕ ಆಸ್ಪತ್ರೆ, ಮಡಿಕೇರಿ, ಕೊಡಗು ಜಿಲ್ಲೆ. ಆಮೇಲೆ ನಾಗರತ್ನ ಎಂ, ಶುಶ್ರೂಷಕ ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಉಪವಿಭಾಗೀಯ ಆಸ್ಪತ್ರೆ, ಪಾಂಡವಪುರ, ಮಂಡ್ಯ ಜಿಲ್ಲೆ. ಪದೋನ್ನತಿ ನೀಡಿದ ಸ್ಥಾನ ಜಿಲ್ಲಾ ಆಸ್ಪತ್ರೆ ಮತ್ತು ಸಾಂಕ್ರಾಮಿಕ ರೋಗಗಳ ಆಸ್ಪತ್ರೆ, ಮೆಟಗಳ್ಳಿ, ಮೈಸೂರು. ಆಮೇಲೆ ವರಲಕ್ಷ್ಮಿ ಬಿ ಬಳ್ಳಾರಿ, ಶುಶ್ರೂಷಕ ಅಧಿ ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಚಿಟಗೇರಿ ಜಿಲ್ಲಾ ಆಸ್ಪತ್ರೆ, ದಾವಣಗೆರೆ.
ಇವರಿಗೆ ಸಿಕ್ಕಂಥ ಸ್ಥಳ ಚಿಟಗೇರಿ ಜಿಲ್ಲಾ ಆಸ್ಪತ್ರೆ, ದಾವಣಗೆರೆ ಜಿಲ್ಲೆ. ಪದ್ಮಾವತಿ ಪಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕಿಮ್ಸ್ ಆಸ್ಪತ್ರೆ, ಹುಬ್ಬಳ್ಳಿ. ಸಿಕ್ಕಂಥ ಸ್ಥಳ ಕಿಮ್ಸ್ ಆಸ್ಪತ್ರೆ, ಹುಬ್ಬಳ್ಳಿ ಜಿಲ್ಲೆ. ಎಸ್ ವನಜಾಕ್ಷಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಪಿ ಕೆ ಟಿ ಬಿ ಮತ್ತು ಸಿ ಡಿ ಆಸ್ಪತ್ರೆ, ಮೈಸೂರು. ಪದೋನ್ನತಿ ಸಿಕ್ಕಂಥ ಸ್ಥಳ ಸಾರ್ವಜನಿಕ ಆಸ್ಪತ್ರೆ, ನಂಜನಗೂಡು, ಮೈಸೂರು ಜಿಲ್ಲೆ. ಆಮೇಲೆ ಎಸ್ ಮಾಲಾ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆ, ಶಿವಾಜಿನಗರ, ಬೆಂಗಳೂರು. ಇವರಿಗೆ ಸಿಕ್ಕಂಥ ಸ್ಥಳ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆ, ಶಿವಾಜಿನಗರ, ಬೆಂಗಳೂರು. ಆಮೇಲೆ ಕಣ್ಣಮ್ಮ, ಶುಶ್ರೂಷಕ ಅಧೀಕ್ಷಕರ ದರ್ಜೆ ಎರಡು, ಕೆ ಆರ್ ಆಸ್ಪತ್ರೆ, ಮೈಸೂರು. ಸಾರ್ವಜನಿಕ ಆಸ್ಪತ್ರೆ, ಹುಣಸೂರು, ಮೈಸೂರು ಜಿಲ್ಲೆ. ಕೋಮಲಾ ಎಸ್, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕೆ ಆರ್ ಆಸ್ಪತ್ರೆ, ಮೈಸೂರು. ಇವರಿಗೆ ಪದೋನ್ನತಿ ಸಿಕ್ಕಂಥ ಸ್ಥಳ ಜಿಲ್ಲಾ ಆಸ್ಪತ್ರೆ, ಚಾಮರಾಜನಗರ ಜಿಲ್ಲೆ, ಚಿಮ್ಸ್. ಲಕ್ಷ್ಮೀಬಾಯಿ ಎಸ್ ನೀಲನಾಯಕ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ತಾಲೂಕು ಆಸ್ಪತ್ರೆ, ರೋಣ, ಗದಗ ಜಿಲ್ಲೆ. ಸಾರ್ವಜನಿಕ ಆಸ್ಪತ್ರೆ, ಜಮಖಂಡಿ, ಬಾಗಲಕೋಟೆ ಜಿಲ್ಲೆ ಇಲ್ಲಿಗೆ. ಆಮೇಲೆ ಕಂಚನಮಾಲಾ ಟಿ ಸೂರ್ಯವಂಶಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ವಂಟಮೂರಿ ಕಾಲೋನಿ, ಬೆಳಗಾವಿ ತಾಲೂಕು ಮತ್ತು ಜಿಲ್ಲೆ. ಬಿಮ್ಸ್ ಆಸ್ಪತ್ರೆ, ಬೆಳಗಾವಿ ಜಿಲ್ಲೆ. ಟಿ ಚಿತ್ರಮ್ಮ, ಶುಶ್ರೂಷಕ ಅಧೀಕ್ಷಕರ ದರ್ಜೆ ಎರಡು, ತಾಲೂಕು ಆಸ್ಪತ್ರೆ, ಮೂಡಿಗೆರೆ, ಚಿಕ್ಕಮಗಳೂರು. ಸಾರ್ವಜನಿಕ ಆಸ್ಪತ್ರೆ, ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ. ಆಮೇಲೆ ಸುಜಾತ ಎಚ್ ಸಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಸರ್ ಸಿ ವಿ ರಾಮನ್ ಸಾರ್ವಜನಿಕ ಆಸ್ಪತ್ರೆ, Indiranagar, Bengaluru. S D S Rajiv Gandhi T B and C D ಆಸ್ಪತ್ರೆ, ಬೆಂಗಳೂರು ನಗರ ಜಿಲ್ಲೆ. ಆಮೇಲೆ ಅಜಿತ್ ಲಗ್ಮುಣ್ಣ ಕೊಂಡ್ನಿಸ್, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಸಾರ್ವಜನಿಕ ಆಸ್ಪತ್ರೆ, ಚಿಕ್ಕೋಡಿ, ಬೆಳಗಾವಿ. ಆಮೇಲೆ ಸಿಕ್ಕಂಥ ಸ್ಥಳ ಸಾರ್ವಜನಿಕ ಆಸ್ಪತ್ರೆ, ಸವದತ್ತಿ, ಬೆಂಗಳೂರು, ಬೆಳಗಾವಿ ಜಿಲ್ಲೆ. ಪದ್ಮಾವತಿ, ಶುಶ್ರೂಷಕ ಅಧೀಕ್ಷಕರ ದರ್ಜೆ ಎರಡು, ಸಾರ್ವಜನಿಕ ಆಸ್ಪತ್ರೆ, ನಂಜನಗೂಡು, ಮೈಸೂರು. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ, ಕೆ ಆರ್ ನಗರ, ಮೈಸೂರು ಜಿಲ್ಲೆ. ಎಂ ಪಿ ಮೀನಾಕ್ಷಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಕೆ ಆರ್ ಆಸ್ಪತ್ರೆ, ಮೈಸೂರು. ಸಾರ್ವಜನಿಕ ಆಸ್ಪತ್ರೆ, ಹೊಳೆನರಸೀಪುರ, ಹಾಸನ ಜಿಲ್ಲೆ. ಆಮೇಲೆ ಪಿ ಗೌರಿ, ಶುಶ್ರೂಷಕ ಅಧೀಕ್ಷಕರು ದರ್ಜೆ ಎರಡು, ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆ, ಶಿವಾಜಿನಗರ, ಬೆಂಗಳೂರು. ಇವರಿಗೆ ಜಿಲ್ಲಾ ಆಸ್ಪತ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸೊ ಇವರೆಲ್ಲರನ್ನ ಸಮಾಲೋಚನೆ ಮೂಲಕ ಸ್ಥಳ ಆಯ್ಕೆ ಮಾಡಿಕೊಂಡು ಸ್ಥಳದಲ್ಲಿ ನೇರವಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಲು ಸೂಚಿಸಿದೆ. ಟಿಪ್ಪಣಿ ಮಾನ್ಯ ಆಯುಕ್ತರಿಂದ ಅನುಮೋದಲ್ಪಟ್ಟಿಸಿದೆ. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು. ಪ್ರತಿಯನ್ನು ಮಾನ್ಯ ಮುಖ್ಯ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ನಿರ್ದೇಶಕರು ಹಾಗೂ ಡೀನ್, ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಎಲ್ಲ ವಿಭಾಗೀಯ ಜಂಟಿ ನಿರ್ದೇಶಕರು, ಬಿ ಬಿ ಎಂ ಪಿ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ವಿಭಾಗ ಬೆಳಗಾವಿ ವಿಭಾಗ ಹಾಗೂ ಕಲಬುರಗಿ ವಿಭಾಗ, ಮುಖ್ಯ ಆಡಳಿತಾಧಿಕಾರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು, ಮುಖ್ಯ ಲೆಕ್ಕಾಧಿಕಾರಿಗಳು ಹಾಗೂ ಆರ್ಥಿಕ ಸಲಹೆಗಾರರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಆಯಾ ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ವೈದ್ಯಕೀಯ ಅಧೀಕ್ಷಕರು, ಜಿಲ್ಲಾ ಆಸ್ಪತ್ರೆ ಆಯಾ ಆಯಾ ಆಸ್ಪತ್ರೆಗಳಿಗೆ ಸಂಬಂಧಪಟ್ಟಿದ್ದು. ಇದೇ ರೀತಿ ಎಲ್ಲರನ್ನೂ ಕಾಪಿ ಮಾಡಿ ಇದು ಮಾಡಿದ್ದಾರೆ ಸ್ನೇಹಿತರೆ. ಸೊ ಎಲ್ರಿಗೂ ಅಭಿನಂದನೆಗಳು. ಈ ಲಿಸ್ಟಲ್ಲಿ ಎಷ್ಟು ಜನ ಇದ್ದಾರೆ, ಅವರು ಎಷ್ಟೋ ವರ್ಷಗಳಿಂದ ವೇಟ್ ಮಾಡ್ತಾಯಿದ್ರು ಲಿಸ್ಟ್ ಬರಬೇಕು ಅಂತ ಹೇಳಿಬಿಟ್ಟು. So all the best for your future in as a ಶುಶ್ರೂಷಕ ಅಧೀಕ್ಷಕರ ದರ್ಜೆ ಎರಡು ಹುದ್ದೆಯಿಂದ ಶುಶ್ರೂಷ ಅಧೀಕ್ಷಕರ ದರ್ಜೆ ಒಂದರ ಗ್ರೂಪ್ ಬಿ ಹುದ್ದೆಗೆ ಸ್ಥಾನಪನ್ನ ಪದೋನ್ನತಿ ನೀಡುವ ಬಗ್ಗೆ. ಈ ಹುದ್ದೆ ಗ್ರೂಪ್ ಬಿದಾಗಿರುತ್ತೆ ಸ್ನೇಹಿತರೆ. ನಮ್ಮದೇನಿದೆ ಗ್ರೂಪ್ ಸಿ ಇದೆ ಅಲ್ಲ, ಇದೇ ರೀತಿ ಇದು ಗ್ರೂಪ್ ಬಿ ಆಗಿ ಮಾರ್ಪಾಡಾಗುತ್ತೆ ಸ್ನೇಹಿತರೆ. So all the best for your future. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.